ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಿನ್ನೆಯ ದಿನ ಪುನೀತ್ ಕೆರೆಹಳ್ಳಿ ಅವರನ್ನ ಪೊಲೀಸರು ದರ ದರ ಅಂತ ಹೇಳ್ಕೊಂಡು ಹೋಗುವಂತಹ ಒಂದು ವಿಡಿಯೋವನ್ನ ಎಲ್ರೂ ನೋಡಿರ್ತೀರಾ. ಪುನೀತ್ ಕೆರೆಹಳ್ಳಿ ಬಗ್ಗೆ ಗೊತ್ತಿಲ್ಲದೆ ಇರೋರು ವಿರಳ. ಯಾಕಂತಂದ್ರೆ ಹಲವಾರು ಕಾಂಟ್ರವರ್ಸಿ ವಿಚಾರಗಳಲ್ಲಿ, ಕೊಲೆ ಆರೋಪದಲ್ಲಿ, ಹಲ್ಲೆ ಆರೋಪದಲ್ಲಿ, ದರೋಡೆ ಆರೋಪದಲ್ಲಿ ಸಿಕ್ಕಾಕೊಂಡಂತಹ ಓರ್ವ ವ್ಯಕ್ತಿ. ಈ ಒಂದು ವ್ಯಕ್ತಿ ಸಾಮಾಜಿಕ ಜಾಲತಾಣಗಳಲ್ಲಿ ತನ್ನ ಪೊಲಿಟಿಕಲ್ ಬೇಸ್ಡ್ ಏನು ಇನ್ಫ್ಲೂಯೆನ್ಸ್ ಅನ್ನ ಇಟ್ಟುಕೊಂಡು ಹಲವಾರು ದಂಧೆಗಳನ್ನ ನಡೆಸಿದಂತಹ ಓರ್ವ ವ್ಯಕ್ತಿ ಅಂತ ಪರಿಚಯ ಮಾಡ್ಕೋತಾನೆ. ಮಾತ್ರವಲ್ಲ, ಹಲವಾರು ಬಿಜೆಪಿ ನಾಯಕರ ಜೊತೆ ತನ್ನ ಫೋಟೋವನ್ನ ಕ್ಲಿಕ್ಕಿಸಿಕೊಂಡು ಅದನ್ನ ಶೇರ್ ಮಾಡಿ ಪಬ್ಲಿಸಿಟಿ ಗಿಟ್ಟಿಸುವಂತಹ ಕೆಲಸವನ್ನ ಮಾಡ್ತಾ ಇರ್ತಾನೆ. ಆದರೆ ನಿನ್ನೆ ದಿನ ಅಂತಹುದೇ ಒಂದು ಘಟನೆಯು ನಡೆದೋಗುತ್ತೆ. ಮಟನ್ ಮಾಂಸದ ಬಾಕ್ಸ್ಗೆ ತಡೆ ಒಡ್ಡಿ ನಾಯಿ ಮಾಂಸ ಎಂದ ಪುನೀತ್ ಕೆರೆಹಳ್ಳಿ ಅವರನ್ನ ಅರೆಸ್ಟ್ ಮಾಡಲಾಗಿದೆ ಎನ್ನುವಂತಹ ಒಂದು ವಿಚಾರ ಇವತ್ತು ಬರ್ತಾ ಇದೆ. ಮಾಂಸ ವ್ಯಾಪಾರಿಯು ಹೇಳಿದ ಮಾತಿನಂತೆ ರೋಲ್ ಕಾಲ್ ಮಾಡಲು ಆತ ಇಲ್ಲಿ ಬಂದಿದ್ದ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಘಟನೆ ನಡೆಯುತ್ತೆ. ಮಟನ್ ಮಾಂಸದ ಬಾಕ್ಸ್ ತಡೆದು ಪುನೀತ್ ಕೆರೆಹಳ್ಳಿ ಗುಲ್ಲೆಬ್ಬಿಸಿರುವ ಘಟನೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ನಡೆದಿದ್ದು, ಮಾಂಸದಲ್ಲಿ ನಾಯಿ ಮಾಂಸ ಬೆರೆಸಲಾಗಿದೆ ಎಂದು ಆರೋಪವನ್ನ ಮಾಡಿದ್ದಾನೆ. ಈ ಬಗ್ಗೆ ಮಾತನಾಡಿದಂತಹ ವ್ಯಾಪಾರಿಯಾದಂತಹ ಅಬ್ದುಲ್ ರಜಾಕ್ ಅವರು, ಪುನೀತ್ ಕೆರೆಹಳ್ಳಿ ರೋಲ್ ಕಾಲ್ ಮಾಡಲು ಇಲ್ಲಿ ಬಂದಿದ್ದ, ರೋಲ್ ಕಾಲ್ಗೆ ಅವಕಾಶವನ್ನ ಕೊಟ್ಟಿಲ್ಲ ಎಂದು ಕುರಿ ಮಾಂಸದ ಜೊತೆಗೆ ನಾಯಿ ಮಾಂಸ ಬೆರೆಸಿದ ಆರೋಪವನ್ನ ಮಾಡಿದ್ದಾನೆ. ಇದು ಅಕ್ರಮ ಬಿಸಿನೆಸ್ ಅಲ್ಲ, ನಮ್ಮ ಬಳಿ ಎಲ್ಲ ಸರ್ಟಿಫಿಕೇಟ್ ಇದೆ, ಎಲ್ಲಾ ಬಾಕ್ಸ್ಗಳಲ್ಲಿ ಕುರಿ ಮಾಂಸ ಮಾತ್ರವಿದೆ. ನಾವು 12 ವರ್ಷಗಳಿಂದ ಈ ಬಿಸಿನೆಸ್ ಅನ್ನ ಮಾಡ್ತಾ ಇದ್ದೇವೆ. ಅವರೇ ಬಾಕ್ಸ್ ತೆರೆದಿದ್ದಾರೆ, ಕುರಿ ಮಾಂಸ ನೋಡಿದ್ದಾರೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಒಂದು ವಿಷಯವು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ವಿಷಯ ತಿಳಿದು ಸ್ಥಳಕ್ಕೆ ಬಿಬಿಎಂಪಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಅಧಿಕಾರಿಗಳು ದೌಡಾಯಿಸಿದ್ದು, ಸ್ಥಳೀಯ ಪೊಲೀಸರೊಂದಿಗೆ ಸೇರಿ ಈ ಒಂದು ಮಾಂಸವನ್ನ ಬಾಕ್ಸ್ಗಳನ್ನ ಓಪನ್ ಮಾಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದಂತಹ ಬಿಬಿಎಂಪಿ ಆಹಾರ ಸುರಕ್ಷತೆ ಅಧಿಕಾರಿ ಸುಬ್ರಹ್ಮಣ್ಯ ಅವರು, ನಾವು ಒಟ್ಟು 4 ಬಾಕ್ಸ್ಗಳಿಂದ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದ್ದೇವೆ. ವಿವಿಧ ಭಾಗಗಳಿಂದ ಮಾಂಸವನ್ನ ಸ್ಯಾಂಪಲ್ ಆಗಿ ಪಡೆದಿದ್ದೇವೆ. ಇದನ್ನ ಲ್ಯಾಬ್ಗೆ ರವಾನಿಸಿ ಪರೀಕ್ಷೆಯನ್ನ ಮಾಡಲಾಗುತ್ತೆ ಎಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸ್ನೇಹಿತರೆ, ಈ ಒಂದು ಮಾತನ್ನ ನಾವು ಯಾಕೆ ಹೇಳ್ಬೇಕು ಅಂದ್ರೆ, ಪುನೀತ್ ಕೆರೆಹಳ್ಳಿ ಎನ್ನುವಂತಹ ಓರ್ವ ವ್ಯಕ್ತಿ ಕಾಂಟ್ರವರ್ಸಿ ನ್ಯೂಸ್ಗಳಲ್ಲಿ ಸಿಕ್ಕಾಕೊಳ್ದೆ ಇವಾಗ ಸ್ವಲ್ಪ ದಿವಸಗಳಾಯ್ತು, ಏನು ಪಬ್ಲಿಸಿಟಿ ಸಿಗ್ತಾ ಇಲ್ಲ. ಸೊ ಅದರಿಂದಾಗಿ ಯಾವುದಾದ್ರೂ ಒಂದು ವಿಚಾರಗಳನ್ನ ತೆಗೆದಿಟ್ಕೊಂಡು ಪಬ್ಲಿಸಿಟಿ ಪಡೆಯೋಕೆ ಹೊಂಚು ಹಾಕ್ತಾ ಇದ್ದ ಅನ್ಸ್ತಾ ಇದೆ. ಅದೇ ರೀತಿ ಇದಕ್ಕೆ ಬಳಸ್ಕೊಳ್ಳೋದು ಮಾತ್ರ ಅಲ್ಪಸಂಖ್ಯಾತ ಮುಸಲ್ಮಾನರ ಹೆಸರುಗಳನ್ನ. ಅದಕ್ಕಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ಮಾಂಸ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ನಾಯಿ ಮಾಂಸ ಅಂತ ಗುಲ್ಲೆಬ್ಬಿಸಿದ್ದಾರೆ. ಮಾತ್ರವಲ್ಲ, ಮಾಧ್ಯಮಗಳಲ್ಲಿ ಕೂಡ ಈ ಒಂದು ವರದಿಯು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳು ಈ ಒಂದು ವಿಚಾರವನ್ನೇ ಹೆಚ್ಚಾಗಿ ನೋಡ್ತಾ ಇದೆ. ಯಾಕಂತಂದ್ರೆ ಮನುಷ್ಯ ಸೇವನೆ ಮಾಡುವಂತಹ ಮಾಂಸದಲ್ಲಿ ನಾಯಿ ಮಾಂಸವನ್ನ ಬೆರಕೆ ಮಾಡಿದ್ದಾರೆ ಅಂದ್ರೆ ಯಾರಾದ್ರೂ ನೋಡದೆ ಇರೋದಿಲ್ಲ. ಈ ಒಂದು ವಿಚಾರ ವೈರಲ್ ಆಗುತ್ತೆ ಅಂತ ಪುನೀತ್ ಕೆರೆಹಳ್ಳಿ ಗೊತ್ತೇ ಇದೆ. ಸೊ ಆದ್ರಿಂದಾಗಿ ಈ ಒಂದು ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ವೈರಲ್ ಮಾಡುವಂತ ಹೋದ ಪುನೀತ್ ಕೆರೆಹಳ್ಳಿಯನ್ನ ಇವಾಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮಾತ್ರವಲ್ಲ, ಉಟ್ಟ ಬಟ್ಟೆಯಲ್ಲಿ ಎಳ್ಕೊಂಡು ಹೋಗಿದ್ದಾರೆ. ಸ್ನೇಹಿತರೆ, ನಾವು ಯಾವುದಾದ್ರೊಂದು ವಿಚಾರವನ್ನ, ಮಾಹಿತಿಯನ್ನ ತಿಳ್ಕೊಳ್ದೆ ಇಂತಹ ವಿಚಾರಗಳನ್ನ ನೋಡಿ ಶೇರ್ ಮಾಡೋದ್ರಿಂದ ದೂರ ಇರೋಣ. ಸೊ ಅದರಿಂದಾಗಿ ಈ ಒಂದು ಮಾಹಿತಿಯನ್ನ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.